ಇವತ್ತು ನಾವು ಒಂದು ಬಂಟರ ಯಾನೆ ನಾಡವರ ಮಾತೃ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಇದರ ಉದ್ದೇಶ ಏನೆಂದರೆ, ಈಗಾಗಲೇ ನಿಮಗೆ ಅದರ ಪ್ರತಿಯನ್ನು ಕೊಟ್ಟಿದ್ದೇವೆ. ಸರಕಾರ ಅಥವಾ ಹಿಂದುಳಿದ ಆಯೋಗದ ವತಿಯಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ನಡೆಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ವಿಷಯವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪತ್ರಿಕಾಗೋಷ್ಠಿಗೆ ನಮ್ಮ ವಿವಿಧ ಪತ್ರಿಕಾ ಮಾಧ್ಯಮಗಳ ಪ್ರತಿನಿಧಿಗಳು, ಛಾಯಾಗ್ರಾಹಕರು ಮತ್ತು ನಮ್ಮ TV ಮಾಧ್ಯಮಗಳ ಅವರು ಎಲ್ಲ ಬಂದಿದ್ದೀರಿ. ನಿಮಗೆಲ್ಲರಿಗೂ ಬಂಟರ ಯಾನೆ ನಾಡವರ ಮಾತೃ ಸಂಘದಿಂದ ಸ್ವಾಗತವನ್ನು ಬಯಸುತ್ತಾ, ವೇದಿಕೆಯಲ್ಲಿ ನಮ್ಮೊಟ್ಟಿಗೆ ನಮ್ಮ ಸಂಘದ ಉಪಾಧ್ಯಕ್ಷರಾದ ಕಾವು ಹೇಮನಾಥ್ ಶೆಟ್ಟಿಯವರಿದ್ದಾರೆ, ಕಾರ್ಯದರ್ಶಿಯವರಾದ KM ಶೆಟ್ಟಿಯವರಿದ್ದಾರೆ, ಕೋಶಾಧಿಕಾರಿಯಾದ CA Manmohan Rai ಅವರಿದ್ದಾರೆ, ಜೊತೆ ರಾಮಮೋಹನ್ ರೈ ಅವರಿದ್ದಾರೆ, ಜೊತೆ ಕಾರ್ಯದರ್ಶಿ ಸಂಜೀವ ಶೆಟ್ಟಿಯವರಿದ್ದಾರೆ ಹಾಗೂ ವಿವಿಧ ಬಂಟರ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಇಲ್ಲಿದ್ದಾರೆ. ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರು ಇದ್ದಾರೆ. ನಿಮಗೆಲ್ಲರಿಗೂ ಇನ್ನೊಮ್ಮೆ ವಂದಿಸುತ್ತಾ ಮುಖ್ಯವಾಗಿ ನಾನು ವಿಷಯಕ್ಕೆ ಬರುತ್ತೇನೆ. ಇತ್ತೀಚೆಗೆ ಕೆಲವು ದಿವಸದ ಹಿಂದೆ ಪತ್ರಿಕಾ ಪ್ರಕಟಣೆಯಲ್ಲಿ ಆಯೋಗವು ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ಮನೆ ಮನೆಗೆ ಬಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಮಾಡುತ್ತೇನೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಆ ಮಾಹಿತಿಯ ಪ್ರಕಾರ ನಾವು ಅದನ್ನು ಜನರಿಗೆ ತಲುಪಿಸುವ ಪ್ರಯತ್ನ ಮಾಡುತ್ತಿದ್ದೆವು. ಮುಖ್ಯವಾದ ಉದ್ದೇಶ ಏನೆಂದರೆ, ನಿಮಗೆ ತಿಳಿದಿರುವಂತೆ ಬಂಟರ ನಾಡವರ ಸಂಘವನ್ನು ನೀವು ಹಲವಾರು ವರ್ಷಗಳಿಂದ ನೋಡುತ್ತಿದ್ದೀರಿ. ಸಂಘ ಸ್ಥಾಪನೆಯಾಗಿ 118 ವರ್ಷ ಆಯಿತು. ಸ್ಥಾಪನೆಯಾಗುವಾಗಲೇ ಅದಕ್ಕೆ ಬಂಟರ ಯಾನೆ ನಾಡವರ ಸಂಘ ಅಂತಲೇ ಹೆಸರಿಟ್ಟಿತು. ಆ ಕಾಲದಲ್ಲಿ ಯಾವುದೇ ರಿಸರ್ವೇಷನ್ ಅಥವಾ ಬಾಕಿ ಯಾವುದೋ ಅಂತ ವ್ಯವಸ್ಥೆಗಳು ಇರಲಿಲ್ಲ. ಬಂಟರು ಮತ್ತು ನಾಡವರು ಅನಾದಿ ಕಾಲದಿಂದ ಶತಮಾನಗಳಿಂದ ಒಂದೇ ಆದ್ದರಿಂದ ನಮ್ಮ ಸಂಘಕ್ಕೆ ಬಂಟರ ಯಾನೆ ನಾಡವರ ಮಾತೃ ಸಂಘ ಅಂತ ಹೆಸರಿಟ್ಟಿದ್ದು. ಬಂಟರ ನಮ್ಮ ಬ್ರಿಟಿಷರು ಬಂದ ನಂತರದ ಎಲ್ಲ ಡಾಕ್ಯುಮೆಂಟ್ ನೋಡಿದರೆ ಹೆಚ್ಚಿನ ಡಾಕ್ಯುಮೆಂಟಲ್ಲಿ ಬಂಟ ನಾಡವರು ಅಂತಲೇ ಇದೆ. ಆದರೆ ನಂತರದ ದಿನಗಳಲ್ಲಿ ಸರಕಾರದ ಮೀಸಲಾತಿ ಇದನ್ನು ಮಾಡುವಾಗ ಬಂಟರು ಬೇರೆ ನಾಡವರು ಬೇರೆ ಅಂತ ಮಾಡಿದ್ದು, ನಮ್ಮನ್ನು ವಿಭಜಿಸಿದರು. ಆನಂತರ ಆ ಮಟ್ಟ ಅದನ್ನು ಸರಿಪಡಿಸಬೇಕೆಂದು ನಾವು ನೂರಾರು ಬಾರಿ ಸರ್ಕಾರ ಆಯೋಗದ ಹತ್ರ ಕೇಳಿ ಹೋಗಿದ್ದು. ಒಂದು 20 ವರ್ಷದ ಹಿಂದೆ ನಾನೇ ಎಲ್ಲ ಆಯೋಗದ ವರದಿಯನ್ನು ಅಧ್ಯಯನ ಮಾಡಿ ಬಂಟರು ಮತ್ತು ನಾಡವರು ನಾವು ಒಂದೇ, ನಮ್ಮನ್ನು ಬೇರೆ ಬೇರೆ ಆಗಿ ನೋಡಬಾರದು, ನಿಮ್ಮ ಮೀಸಲಾತಿ ಪಟ್ಟಿಯಲ್ಲಿ ಬಂಟ ನಾಡವ ಅಂತ ಸೇರಿಸಬೇಕಂತ ಕೇಳಿಕೊಂಡು ಮನವಿಯನ್ನು ಸಲ್ಲಿಸಿದ್ದೇವೆ. ಆದರೂ ನಮ್ಮ ಮನವಿ ಈವರೆಗೆ ಸ್ವೀಕೃತವಾಗಿಲ್ಲ. ಇವತ್ತಿಗೂ ಮೊನ್ನೆ ಪ್ರಕಟವಾದ ಆಯೋಗದ ಪಟ್ಟಿಯಲ್ಲಿ ಬಂಟರು ಬೇರೆ ನಾಡವರು ಬೇರೆ ಅಂತ ಉಂಟು. ಇದು ನಮ್ಮ ಮನಸ್ಸಿಗೆ ತುಂಬ ನೋವುಂಟು ಮಾಡಿದ್ದು. ನಾವು ಸರ್ಕಾರಕ್ಕೆ ಅದರ ಮೊದಲು ಕಾಂತರಾಜು ಆಯೋಗದ ಒಂದು ವರದಿ ಬಂತು. ಅದನ್ನು ಸರ್ಕಾರಕ್ಕೆ ಮಂಡಿಸುವ ವಿಷಯದಲ್ಲಿ ತುಂಬ ವಿವಾದಗಳು ಉಂಟಾದವು, ವಿಧಾನಸಭೆಯಲ್ಲಿ ಮಂಡಿಸುವಂತೆ. ಆ ಸಂದರ್ಭದಲ್ಲಿ ನಮಗೆ ಮಾಹಿತಿ ಸಿಕ್ಕಿದಂತೆ ಬಂಟರನ್ನು ಖಾಲಿ 3,25,000 ಜನಸಂಖ್ಯೆ ಅಂತ ನಮೂದಿಸಿದ್ದರು. ನಮ್ಮ ಜನಸಂಖ್ಯೆ ಅದಕ್ಕಿಂತ ಹೆಚ್ಚು ಹೆಚ್ಚು ಪಾಲು ಹೆಚ್ಚುಂಟು. ಈ ಬಗ್ಗೆ ನಾವು ಮುಖ್ಯಮಂತ್ರಿಯನ್ನು, ಉಪಮುಖ್ಯಮಂತ್ರಿಯನ್ನು ಭೇಟಿಯಾಗಿ ಕಾಂತರಾಜು ಆಯೋಗದ ವರದಿ ಕಾಲಬಾಧಿತವಾಗಿದೆ, ಅವೈಜ್ಞಾನಿಕವಾಗಿದೆ, ಅವರು ಮನೆ ಮನೆಗೆ ಭೇಟಿ ನೀಡಿ ಮಾಡಿದ್ದಲ್ಲ, ಆದ ಕಾರಣ ಅದನ್ನು ಮಂಡಿಸಬಾರದು, ಮಾನ್ಯ ಮಾಡದು ಅಂತ ಮುಖ್ಯಮಂತ್ರಿಯವರಿಗೆ ಮತ್ತು ಉಪಮುಖ್ಯ ವರದಿಯನ್ನು ಕೊಟ್ಟು ಇತರ ಎಲ್ಲ MLAಗಳಿಗೂ ಈ ಬಗ್ಗೆ ಪತ್ರ ಬರೆದಿದ್ದರು. ಆ ವರದಿ ಅಲ್ಲಿಗೆ ಉಳಿದಿತ್ತು. ಪುನಃ ಈಗ ಈ ಸಮೀಕ್ಷೆ ಮುಂದೆ ಬಂದಿದೆ. ಸಮೀಕ್ಷೆ ಮಾಡುವಾಗ ಪುನಃ ಈ ಪತ್ರಿಕಾ ಪ್ರಕಟಣೆ ಕೊಟ್ಟಂತೆ ನಾವು ತಯಾರಾಗಿದ್ದು ನಮ್ಮ ಎಲ್ಲ ಬಂಟ ನಾಡವ ಬಂಧುಗಳಿಗೆ ಒಂದು ಮಾಹಿತಿಯನ್ನು ಕಳಿಸಿದ್ದು. ಸಮೀಕ್ಷೆಗೆ ಬರುವಾಗ ನಿಮ್ಮ ಕಾರವರು ನಿಮ್ಮ ಮನೆ ಬರುವಾಗ ನೀವು ಬಂಟ ಬಾಂಧವರೆಂದು ನಮೂದಿಸಿ ಅಂತ ತಿಳಿಸಿದ್ದೇವೆ. ನಿನ್ನೆ ವಿಧಾನಸಭಾ ಸ್ಪೀಕರ್ ಖಾದರ್ ಅವರ ನೇತೃತ್ವದಲ್ಲಿ ನಮ್ಮ ಹಿಂದುಳಿದ ಆಯೋಗದ ಕಾರ್ಯದರ್ಶಿಯವರಿದ್ದರು, ಜಿಲ್ಲಾಧಿಕಾರಿಗಳಿದ್ದರು ಮತ್ತು ತುಂಬ MP, MLAs ಮತ್ತು ಅಧಿಕಾರಿಗಳಿದ್ದರು. ಅಲ್ಲಿ ನಾವು ಮಾಹಿತಿ ಕೇಳಿದಾಗ ಅಲ್ಲಿ ಅದೇ ಕೆಲವು ಅಧಿಕಾರಿಗಳು ಮುಂದೆ ಬಂದಿದ್ದರು ಹಿಂದುಳಿದ ಆಯೋಗದ. ಅವರ ಹತ್ರ ಕೇಳಿದಾಗ ಬಂಟ ಮತ್ತು ನಾಡವ ಅಂತ ಒಂದೇ ಒಟ್ಟಿಗೆ ನಮೂದಿಸಲಿಕ್ಕೆ ಆಗುವುದಿಲ್ಲ, ನಾವೊಂದು ಆ್ಯಪ್ ತಯಾರಿಸಿದ್ದೇವೆ, ಆ ಆ್ಯಪ್ನಲ್ಲಿ ಒಂದೇ ಜಾತಿಯನ್ನು ನಮೂದಿಸಲಿಕ್ಕೆ ಆಗ್ತದೆ, ಅದಕ್ಕೊಂದು ಕೋಡ್ ಉಂಟು ಒಂದು ಪ್ರತಿ ಜಾತಿಗೆ, ಆ ಕೋಡ್ನ ಪ್ರಕಾರ ಆಗ್ತದೆ. ನಿಮಗೆ ಬಂಟ ಮತ್ತು ನಾಡವ ಒಟ್ಟಿಗೆ. ಆವಾಗ ನಾನು ಪ್ರಶ್ನೆ ಕೇಳಿದೆ, ನೀವು ತಪ್ಪು ಮಾಡಿದ್ದೀರಿ, ನೀವು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೀರಿ, 7 ದಿವಸದೊಳಗೆ ಆಕ್ಷೇಪ ಇದ್ದರೆ ಕೊಡಿ ಅಂತ ಹೇಳಿದ್ದೀರಿ. ನಾವು ಆಕ್ಷೇಪ ಮಾಡಲಿಕ್ಕೆ ಅಲ್ಲಿ ಕಾರಣ ಇಲ್ಲ, ಯಾಕಂದರೆ ಅಲ್ಲಿ ಬಂಟ ಸಹ ಉಂಟು, ನಾಡ ಸಹ ಉಂಟು. ನಮ್ಮ ಮನಸ್ಸಿನಲ್ಲಿ ಬರುವವರ ಸಮೀಕ್ಷೆಗೆ ಬರುವವರೊಡನೆ ಬಂಟ ನಾಡವ ಅಂತ ಕೊಡ್ತೇವೆ ಅಂತ ನೀವು ಈಗ ಹೇಳ್ತೀರಿ, ನೀವು ಆಕ್ಷೇಪಣೆ ಕೊಡಬೇಕು. ಯಾಕೆ ಕೊಡುವುದು? ಅಗತ್ಯ ಇರಲಿಲ್ಲ. ನಿಮ್ಮ ಆ್ಯಪ್ನಲ್ಲಿ ನೀವು ಮಾಡಿದರೆ ನಮಗೆ ಮಾಹಿತಿ ಕೊಡಲಿಲ್ಲ, ಆ ಆ್ಯಪನ್ನು ಸರಿಪಡಿಸುವುದು ನಿಮ್ಮ ಕರ್ತವ್ಯ. ತುರಾತುರಿಯಿಂದ ಇದನ್ನು ಮಾಡಿದ್ದೀರಿ, ಯಾರನ್ನೂ ಕನ್ಸಲ್ಟ್ ಮಾಡಲಿಲ್ಲ ಅಂತ ನಾನು ಹೇಳಿದಾಗ ಎಲ್ಲ ಅದು ಅವರಿಗೆ ಸುಳ್ಳಿನ ಮಾತುಕತೆಯಲ್ಲಿ ಅದನ್ನು ಯಾವ ರೀತಿ ಸರಿಪಡಿಸುವಂಥ ಮಾತುಕತೆ ನಡೆಸುವ ಸಭೆ ಶುರುವಾದ ನಂತರ ಅಂತೇಳಿ. ಆನಂತರ ಸಭೆ ಶುರುವಾದ ನಂತರ ನಾನು ಪ್ರಥಮವಾಗಿ ಈ ನಮ್ಮ ಪ್ರಾಬ್ಲಮನ್ನು, ನಾವು ಬಂಟ ನಾಡವರು ಒಂದೇ ಜಾತಿ, ಇಲ್ಲಿ ಬೇರೆ ಬೇರೆ ಬೇರೆಯಾಗಿ ನಮೂದಿಸಿದ್ದಾರೆ. ಇಲ್ಲಿ ಕೇಳುವಾಗ ಆಯೋಗದವರ ಹತ್ರ ಕೇಳುವಾಗ ಅದನ್ನು ಒಟ್ಟಾಗಿ ನಮೂದಿಸಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರು. ಇದಕ್ಕೆ ಸ್ಪಷ್ಟನೆ ಬೇಕು, ನಮಗೆ ಅನ್ಯಾಯ ಆಗ್ತದೆ, ನಮ್ಮನ್ನು ವಿಭಾಗಿಸಿದಂತೆ ಆಗ್ತದೆ, ಇದನ್ನು ಸರಿಪಡಿಸುವುದು ಹೇಗೆ ಅಂತ ಹೇಳುವಾಗ ಸ್ಪೀಕರ್ ಅವರು ಅಧಿಕಾರಿಯವರಿಂದ ಅದಕ್ಕೆ ಉತ್ತರ ಕೊಡಲಿಕ್ಕೆ ಹೇಳಿದರು. ಆ ಸಂದರ್ಭದಲ್ಲಿ ತುಂಬ ಮಾತುಕತೆ ನಡೆಯಿತು. ಕಡೆಗೆ ಅವರು ನಮ್ಮ ಜಾತಿಯ ಕೋಡ್ ನಂಬರ್ ಹೀಗುಂಟು, ಇದರಲ್ಲಿ ನಿಮ್ಮ ಕೊಟ್ಟದ್ರಲ್ಲಿ ಉಂಟು, ಅದರಲ್ಲಿ ಆ ಕೋಡ್ ನಂಬರ್ ಪ್ರಕಾರ ನಮ್ಮ ಬಂಟ ಅಂತ ನಮೂದಿಸಿ, ನಾಡವ ಎಂದು ನಮೂದಿಸುವವರು ನಾಡವ ಅಂತ ನಮೂದಿಸಿ, ಅದನ್ನು ಸಮಾನಾಂತರ ಪದ ಅಂತಂದರೆ ಆಲ್ಟರ್ನೇಟಿವ್ ವರ್ಡ್ ಇರುವ ಜಾಗದಲ್ಲಿ ಹೆಸರಿರುವ ಅಲ್ಲಿ ನೀವು ನಮೂದಿಸಬಹುದು ಅಂತ ಮಾಡಿ, ಆಗ ಮಾಡಿದರೆ ನಮಗೆ ಸ್ವೀಕಾರ ಮಾಡಲಿಕ್ಕೆ ಆಗ್ತದೆ ಅಂತ ಉತ್ತರ ಕೊಟ್ಟರು. ಅದಕ್ಕೆ ನಾನು ಅಲ್ಲಿ ಅವರಿಗೆ ರೈಟಿಂಗ್ನಲ್ಲಿ ನಮ್ಮ ಒಬ್ಜೆಕ್ಷನ್ ಕೊಟ್ಟೆವು, ನೀವು ಈ ಥರ ಮಾಡಿದ್ದರಿಂದ ನಮಗೆ ಅನ್ಯಾಯ ಆಗಿದೆ, ಬಂಟ ನಾಡವ ಎಂಬ ಹೆಸರು ಒಟ್ಟಾಗಿ ಸೇರುವಂತೆ ಹಾಕುವಂಥ ಕ್ರಮವನ್ನು ನೀವು ಕೈಗೊಳ್ಳಬೇಕು ಎಂದು ಹೇಳಿದ್ದು. ಇವತ್ತು ಕೆಲವು ಪತ್ರಿಕೆಯಲ್ಲಿ ಈ ಬಗ್ಗೆ ವರದಿ ಬಂದಿದೆ. ಕಾರ್ಯದರ್ಶಿಯವರು ಈ ಥರದಲ್ಲಿ ಆಯೋಗದ ಏನಂದರೆ ನಾವು ನಮ್ಮ ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸಿಕೊಂಡು ಬಂಟ ಮತ್ತು ನಾಡವರ ಹೆಸರು ಒಟ್ಟಾಗಿ ಬರುವಂತೆ ನೋಡಿಕೊಳ್ತೇವೆ ಅಂತ ಹೇಳಿದ್ದನ್ನು ಡೈರೆಕ್ಟಾಗಿ ಹೇಳಿಲ್ಲ, ಹಾಗೆ ಸೂಚಿಸಿ ಅಂತ ಬರವಣಿಗೆ ಕೊಟ್ಟಿದ್ದಾರೆ. ಈಗ ನಾವು ನಮ್ಮ ಸಮಾಜ ಬಾಂಧವರಿಗೆ ಮಾಹಿತಿ ಕೊಡಲಿಕ್ಕೆ ಇರುವುದು, ನಮ್ಮ ಸಮೀಕ್ಷೆಗೆ ಬರುವಾಗ ಪ್ರಸ್ತಾಪಿಗೆ ಇನ್ನೊಂದು ಅವರ ಹತ್ರ ಕ್ವಶನ್ ಕೇಳಿದ್ದೆ, ಸಮೀಕ್ಷೆಗೆ ಯಾರು ಯಾವಾಗ ಬರ್ತಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ, ನಮ್ಮ ಮನೆಗೆ ಬರ್ತಾರೆ ಅಂತ 10 ದಿವಸ ಕಾಯಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಏನು ಮಾಡೋದು, ಅವರು ಬರುವಾಗ ನಾವು ಮನೆಯಲ್ಲಿ ಇಲ್ಲ, ಆಗ ಏನು ಮಾಡುವುದು ಅಂತ ಕೇಳಿದಾಗ ನಾವು ಫೋನ್ ನಂಬರ್ ತೆಕ್ಕೊಂಡು ಹೋಗ್ತೇವೆ, ಫೋನ್ ನಂಬರ್ ತೆಕ್ಕೊಂಡು ನಂತರ ಕಾಂಟ್ಯಾಕ್ಟ್ ಆಗಿ ಪುನಃ ಸಮೀಕ್ಷೆ ಮಾಡ್ತೇವೆ, ಅದು ಉತ್ತಮ ಅಂತ ಹೇಳಿದರು. ಇಲ್ಲದಿದ್ದರೆ ಪಂಚಾಯತ್ ಮಟ್ಟದಲ್ಲಿ ಅಥವಾ ವಾರ್ಡ್ ಮಟ್ಟದಲ್ಲಿ ಇನ್ನೊಂದು ಸಭೆ ಮಾಡಿ ಅದನ್ನು ಮಾಡುವಂಥ ಪೂರ್ತಿ ಮಾಡುವಂಥ ಕೆಲಸ ಮಾಡ್ತೇವೆ ಅಂತ ಹೇಳಿದರು. ಆನಂತರ ಅವರ ಮಾಹಿತಿ ಪಡೆದ ನಂತರ ಖಾದರ್ರವರು ನಮ್ಮ ಸಮಸ್ಯೆ, ನೀವು ನಮ್ಮ ಜಿಲ್ಲೆಯವರು, ನಿಮಗೆ ಗೊತ್ತುಂಟು, ನಾಡವರು ಬಂಟರು ನಾವು ಒಂದೇ, ಇದನ್ನು ನೀವು ಸರಿಪಡಿಸುವಲ್ಲಿ ನಿಮ್ಮ ಪ್ರಯತ್ನವನ್ನು ಮಾಡಬೇಕೆಂದು ಅವರ ಹತ್ರ ಕೇಳಿಕೊಂಡೆ. ಮತ್ತೊಂದು ವಿಷಯ ಏನಂದರೆ, ನಾನು ಇಲ್ಲಿ ಪತ್ರಿಕಾ ಪ್ರಕಟಣೆ ಹೇಳಿದ್ದು, ಬಂಟರ ಜಾತಿಯವರಿಗೆ ಸಹ ಇದು ಜಾತಿಯಲ್ಲಿ ನಾವು ಎಲ್ಲ ಕಡೆ ಪಸರಿಸಿ ಹೋಗಿದ್ದೇವೆ. ನಮ್ಮ ಸಮುದಾಯದ ಜನಸಂಖ್ಯೆ ನಿಖರವಾಗಿ ಎಷ್ಟುಂಟಂತ ಹೇಳಲಿಕ್ಕಾಗಿ ಅಧ್ಯಯನ ಮಾಡಲಿಕ್ಕಾಗಿ ಸಂಘದ ವತಿಯಿಂದ ನಾವು ಬಾಂಧವ್ಯ ಎಂಬ ಹೆಸರಿನಿಂದ ಬಂಟರ ಮಾಹಿತಿ ಕೋಶ, ವಿಶ್ವ ಬಂಟರ ಮಾಹಿತಿ ಕೋಶವನ್ನು ಮಾಡಲು ತಯಾರಿದ್ದು. ಆ ಮಾತನ್ನು ಅಲ್ಲಿ ಸಭೆಯಲ್ಲಿ ಹೇಳಿದೆ. ನಿಮ್ಮ ಪೇಜಿನಲ್ಲಿ ನೀವು ಸರ್ವೆ ಮಾಡಲಿಕ್ಕೆ ಹೋದರೆ ಮಿನಿಮಮ್ ಒಂದು ಮನೆಗೆ 2 ಗಂಟೆ ಬೇಕು. ನಾವು ನಮ್ಮ ಸರ್ವೆಗಾಗಿ ತಯಾರು ಮಾಡಿದ್ದೇವೆ, ಆ್ಯಪ್ನಲ್ಲೇ ಮಾಡುವುದು ಅದನ್ನು ಸಹ. ಅದರಲ್ಲಿ ನಾವು ನಮ್ಮ ವಿವರಗಳನ್ನು ಕಮ್ಮಿ ಮಾಡಿ ಅದರಲ್ಲಿ ಅರ್ಧ ಗಂಟೆ ಅಥವಾ 20 ನಿಮಿಷಗಳಲ್ಲಿ ಒಂದು ಮನೆಯಲ್ಲಿ ಸಂದರ್ಶನ ಮಾಡೋ ಥರದಲ್ಲಿ ಮಾಡಿದ್ದೇವೆ. ನೀವು ಕೇಳಿದ ಮಾಹಿತಿಗಳು ಕೆಲವು ಅಗತ್ಯ ಇಲ್ಲ. ಇನ್ಕಮ್ ಟ್ಯಾಕ್ಸ್ ಕಟ್ಟುತ್ತೀರಾ, ಎಷ್ಟು ಭೂಮಿ, ಎಷ್ಟು ಆದಾಯ ಎಲ್ಲ ಜನರು ಅವರ ಪರ್ಸನಲ್ ಇದು, ಅದನ್ನು ಕೊಡಲಿಕ್ಕೆ ಒಪ್ಪಲಿಕ್ಕಿಲ್ಲ. ಎರಡನೇದಾಗಿ ಅದು ಹ್ಯಾಕ್ ಆಗಲಿಕ್ಕೆ ಸಾಧ್ಯ ಉಂಟು, ಅಥವಾ ಆಯೋಗದಿಂದ ಯಾರಾದರೂ ಕದ್ದುಕೊಂಡು ಅದು ಲೀಕ್ ಆಗಲಿಕ್ಕೆ ಸಾಧ್ಯ ಉಂಟು. ಇದರಿಂದ ಜನಸಾಮಾನ್ಯರ ಪ್ರೈವಸಿಗೆ ತೊಂದರೆ ಆಗ್ತದೆ. ಇದನ್ನು ನೀವು ಗಮನದಲ್ಲಿಟ್ಟುಕೊಂಡು ಕಾರ್ಯನಿರ್ವಹಿಸಬೇಕೆಂದು ನಾನು ಕೇಳಿಕೊಳ್ತಿದ್ದೆ. ನಮ್ಮ ಶಾಸಕರುಗಳು ಸಹ ಈ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿ ಈ ಬಗ್ಗೆ ಯಾವುದು ನಮ್ಮ ಸಮೀಕ್ಷೆಯನ್ನು ಮುಂದೂಡಬೇಕೆಂದು ಕೇಳಿಕೊಂಡಿದ್ದರು. ಎಲ್ಲ ಜಾತಿ ಮತ ಬಾಂಧವರು ಅವರವರ ಸಮಸ್ಯೆಗಳನ್ನು ಅಲ್ಲಿ ಹೇಳಿಕೊಂಡಿದ್ದರು. ಈಗ ನಾವು ಮುಖ್ಯವಾಗಿ ಈ ಸಭೆಯಲ್ಲಿ ನಿಮ್ಮೊಡನೆ ಕೇಳಿಕೊಳ್ಳುವುದೇನೆಂದರೆ, ನಾವು ಈ ಕರೆದ ಪತ್ರಿಕಾಗೋಷ್ಠಿಯಲ್ಲಿರೋ ಯಾವುದೆಲ್ಲ ಮಾಹಿತಿಗಳುಂಟೋ ಅದು ನಮ್ಮ ಸಮಾಜಕ್ಕೆ ನಿಖರವಾಗಿ, ಸರಿಯಾಗಿ, ಸ್ಪಷ್ಟವಾಗಿ ತಲುಪುವಂತೆ ಇದರಲ್ಲಿ ಇದ್ದಂತೆ ಆದಷ್ಟು ಮಟ್ಟಿಗೆ ಅಂದರೆ ಕಿಂಚಿತ್ತಾಗಿ ಸ್ವಲ್ಪ ಬರೆಯುವುದಲ್ಲ, ಸರಿಯಾಗಿ ಅದನ್ನು ಬರೆದು ಸಮಾಜ ಬಾಂಧವರಿಗೆ ಅರ್ಥ ಆಗುವಂತೆ ನೀವು ಮಾಡಬೇಕು. ಸಂಘಕ್ಕೆ ನಮಗೆ ಆವತ್ತಿನಿಂದಲೂ ನಿಮ್ಮ ಸಹಕಾರ ಕೊಟ್ಟಿದ್ದೀರಿ, ಇನ್ನು ಮುಂದಕ್ಕೂ ನಿಮ್ಮ ಸಹಕಾರ ಉಂಟಂತ ನಮಗೆ ಧೈರ್ಯ ಉಂಟು. ಆದ ಕಾರಣ ಈ ಮಾಹಿತಿಯನ್ನು ಎಲ್ಲ ಬಂಟ ನಾಡವ ಸಮಾಜ ಬಾಂಧವರು ನಮ್ಮ ಎರಡು ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯದ ಎಲ್ಲ ಬಾಂಧವರಿಗೆ ಸಿಗುವಂತೆ ಮಾಡಬೇಕೆಂದು ಕೇಳಿಕೊಂಡು, ನಿಮ್ಮ ಯಾರಿಗಾದರೂ ಯಾವುದೇ ಮಾಹಿತಿ ಬೇಕಾಗಿದ್ದರೆ ಮಾಹಿತಿಯನ್ನು ನಾನು ಕೊಡ್ತೇನೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.